ನಗರದಲ್ಲಿ ಬೆಸ್ಕಾಂ ಇಲಾಖೆ ವತಿಯಿಂದ ವಿದ್ಯುತ್ ಸುರಕ್ಷತಾ ಜಾಥಾ. ಸಾರ್ವಜನಿಕರು ಹಾಗೂ ಬೆಸ್ಕಾಂ ಇಲಾಖೆಯ ನೌಕರರು ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಕಡ್ಡಾಯವಾಗಿ ಪಾಲಿಸುವ ಮೂಲಕ ವಿದ್ಯುತ್ನಿಂದಾಗುವ ಅವಘಡಗಳನ್ನು ತಡೆಗಟ್ಟಬಹುದು. ಅದರಲ್ಲಿಯೂ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ತಿನೊಂದಿಗೆ ಕೆಲಸ ಮಾಡುವ ಬೆಸ್ಕಾಂ ನೌಕರರು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಎಂದು ಶಾಸಕ ಸಮೃದ್ಧಿ ಮಂಜುನಾಥ್ ತಿಳಿಸಿದರು. ನಗರದಲ್ಲಿ ಬೆಸ್ಕಾಂ ಇಲಾಖೆಯಿಂದ ವಿದ್ಯುತ್ ಅಪಘಾತ ತಡೆಯುವ ಸಪ್ತಾಹ ಅಂಗವಾಗಿ ಹಮ್ಮಿಕೊಂಡಿದ್ದ ವಿದ್ಯುತ್ ಸುರಕ್ಷತಾ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಕೈ ಕೈ ಮುಂದೆ ಚಾಚಕ್ಕೆ ಸರಿಯಾಗಿರ್ಬೇಕು, ಆ ಥರ ನಿಂತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಳಿ.
ನಾನು ಕಾರ್ಯನಿರ್ವಹಿಸುವಾಗ ಸುರಕ್ಷಾ ಸಾಧನಗಳಾದ ಹ್ಯಾಂಡ್ ಗ್ಲೌಸ್, ಸುರಕ್ಷಾ ಅರ್ಥಿಂಗ್ ರಾಡ್, ಸುರಕ್ಷಾ ಹೆಲ್ಮೆಟ್, ಕಟಿಂಗ್ ಪ್ಲೇಯರ್ ಇತ್ಯಾದಿ ಸಾಮಗ್ರಿಗಳನ್ನು ಬಳಸುತ್ತೇನೆ ಮತ್ತು ಬಳಸುವಂತೆ ನನ್ನ ಸಹೋದ್ಯೋಗಿಗಳಿಗೆ ಉತ್ತೇಜಿಸುತ್ತೇನೆ. ನಾನು ಸೂಕ್ತ ಲೈನ್ ಕ್ಲಿಯರ್ ಇಲ್ಲದೆ
ಆಗಿರೋದು ಈಗ.
ಹೌದು ಸರ್.
ಇವ್ ಇವ್ರು ಹೇಳಿ ಇವ್ರು ಹೇಳಿದ್ ಪಾಲಿಸ್ತೀರಾ ಇಲ್ವ ಈಗ?
ಪಾಲಿಸ್ತೀವಿ ಸರ್.
ಪಾಲಿಸ್ಬೇಕು. ಯಾಕೆ ಹೇಳಿ? ಪಾಲ್ಸಕ್ಕಿಂತ ಮುಂಚೆ, ಕಂಬ ಹತ್ತಕ್ಕಿಂತ ಮುಂಚೆ, ಲೈನ್ ನೋಡಕ್ಕಿಂತ ಮುಂಚೆ ಒಂದ್ಸರಿ ನಿಮ್ ಹೆಂಡತಿ ಮಕ್ಕಳು ನೆನ್ಸ್ಕೊಳ್ಳಿ, ಹೌದಾನೆ?
ಹೌದು ಸರ್.
ಸೊ ನಾವು ಕರೆಕ್ಟ್ ಆಗಿ ನಮ್ಮ ಫ್ಯಾಮಿಲಿ ಕರೆಕ್ಟ್ ಆಗಿರ್ತದೆ. ಸಾಕಷ್ಟು ವಿಚಾರಗಳಲ್ಲಿ ಬಂದಾಗ ಮೊನ್ನೆ ನಂಗ್ಲಿ ಒಂದ್ ಹೆಚ್ಚು ಕಡಿಮೆ ಆಯ್ತು. ಬೆಳ ಬೆಳಗ್ಗೆ ಎಂಟು ಗಂಟೆ ಲೈನ್ ಮುಟ್ಕೊಂಡು ಲೈನ್ ಮನ್ ಹೋದ ಯಾರಾದ್ರೂ ಫ್ಯಾಮಿಲಿಗೆ.
ಹೌದು.
ನಾನು ಚೆನ್ನಾಗಿದ್ರೆ ಎಂ ಎಲ್ ಎ, ನಾನ್ ಚೆನ್ನಾಗಿಲ್ಲ ಎಂ ಎಲ್ ಎ ಹೆಂಗ್ ಆಗ್ತೀನಿ?
ಹೌದು.
ಫಸ್ಟ್ ನನ್ನ ಕುಟುಂಬ, ಆಮೇಲೆ ಎಂ ಎಲ್ ಎ. ಫಸ್ಟ್ ನಿಮ್ಮ ಕುಟುಂಬ, ಆಮೇಲೆ ನಿಮ್ ಕೆಲ್ಸ. ಕೆಲ್ಸಕ್ಕೆ ನಾನು ಇದ್ ಮಾಡಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಈಗ ಏನು ಇವತ್ತು ಹೇಳಿದ್ದಾರೆ ಸುರಕ್ಷಿತವಾಗಿ, ಇವತ್ತು ನಾವು ಪಬ್ಲಿಕ್ ಆಗಿರ್ಬೋದು, ನಾವಾಗಿರ್ಬೋದು, ನಾವು ಚೆನ್ನಾಗಿದ್ರೆ ಮಾತ್ರ ನಮ್ಮ ಕುಟುಂಬ ಚೆನ್ನಾಗಿರ್ಲಿ ಸಾಧ್ಯ ಆಗ್ತದೆ.
ಹೌದು.
ದಯವಿಟ್ಟು ನನ್ನ ಕೈ ಮುಗಿದು ನಿಮ್ಮನ್ನ ಕೇಳ್ಕೊತೀನಿ, ದಯವಿಟ್ಟು ನಿಮ್ಮ ಫ್ಯಾಮಿಲಿಗೆ ಆದ್ಯತೆ ಕೊಡಿ. ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ನಿಮ್ ಮಕ್ಕಳು ನೆನ್ಸ್ಕೊಳ್ಳಿ. ಮಕ್ಕಳು ನೆನ್ಸ್ಕೊಂಡು ಮತ್ತೆ ಕೆಲಸ ಮಾಡಿ. ಸುಮಾರು ಜನಕ್ಕೆ ನೆಗ್ಲೆಕ್ಟ್ ಏನ್ ಗೊತ್ತಾ, ಪ್ರೈವೇಟ್ ಕೆಲಸಕ್ಕೆ ಓಡ್ಬಿಡೋದು, ನೀವು ಹೆಲ್ಮೆಟ್ ಹಾಕಲ್ಲ, ಒಂದೇ ಒಂದಿರುತ್ತೆ ಏನ್ ಕಡಿಮೆ ನಿಮ್ಮ ಹತ್ರ, ಅದೊಂದು ನೋಡಿದ್ ನಿಮ್ಮ ಹತ್ರ. ಇದೆಲ್ಲ ಯಾವಾಗ ಬಳಸಿದ್ರಿ? ಬಳಸಿಲ್ಲ. ಯಾಕಂದ್ರೆ ಇವತ್ತು ಗೌರ್ಮೆಂಟ್, ಇವತ್ತು ಡಿಪಾರ್ಟ್ಮೆಂಟ್, ಇವತ್ತು ಸರ್ಕಾರ ಇಷ್ಟು ನಿಮ್ಮನ್ನ ಸುರಕ್ಷಿತ ನೋಡ್ಬೇಕಾದ್ರೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಶಕ್ತಿ ಕೂಡ ನಮ್ಗೆ ಇರ್ಬೇಕಾಗುತ್ತೆ, ಹೌದಲ್ವಾ?
ಹೌದು.
ಈಗ ನಾನು ಎಮ್ ಎಲ್ ಆಗಿ ಟಿ ಶರ್ಟ್ ಹಾಕೊಂಡ್ ಬರ್ಬೋದಲ್ಲ, ಯಾಕೆ ಹಾಕೊಂಡ್ ಬಂದಿಲ್ಲ? ನಾನು ಇನ್ನು ಇನ್ನೊಬ್ರಿಗೆ ಏನ್ ಎಕ್ಸಾಂಪಲ್ ಹಾಕ್ತೀನಿ ನಾನು. ದಯವಿಟ್ಟು ನಾನು ಲಾಸ್ಟ್ ಪ್ರೋಗ್ರಾಮ್ ಬಂದಾಗ ಕೂಡ ಹೇಳಿದೀನಿ, ನಿನ್ನೆ ಕೂಡ ಕೇಳಿದೀನಿ, ಎಷ್ಟು ಜನ ನಿರಂತರವಾಗಿ ಏನು ನಮ್ಮ ಗೌರ್ಮೆಂಟ್ ನಿರಂತರವಾಗಿ ನಮ್ಮ ಲೈನ್ ಮೆನ್ಸ್ ಇದ್ದಾರೆ, ಅವ್ರನ್ನ ಕಾಪಾಡ್ತಕ್ಕಂಥ ಕರ್ತವ್ಯ ಎಂ ಎಲ್ ಆಗಿರ್ತದೆ. ಸೊ ಅದಕ್ಕೆ ನಾನು ಇವ್ರ ಹತ್ರ, ರಮೇಶ್ ಹತ್ರ ಮಾತಾಡಿದೀನಿ, ಒಂದ್ ಲೀಸ್ಟ್ ಕೊಡಿ ಅಂತ ಹೇಳಿದೀನಿ. ಜನವರಿ ಫಸ್ಟ್ ವೀಕ್ ತಮ್ಮೆಲ್ರಿಗೂ ನನ್ನ ಪ್ರೈವೇಟ್ ಕಡೆಯಿಂದ ನಿಮ್ಮ ಒಂದು ಸುರಕ್ಷತೆ ಮತ್ತು ಇದಕ್ಕೋಸ್ಕರ ಹತ್ತತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ನ ಮಾಡಿಸ್ಕೊಡ್ತಾ ಇದೀನಿ ನಾನು.
ನನ್ನ ನನ್ನ ಒಂದು ಸ್ವಂತ ಅನುದಾನ ನಾನು ಮಾಡಿಸ್ಕೊಡ್ತೇನೆ. ಯಾಕಂದ್ರೆ ನಿಮ್ಮ ಸುರಕ್ಷತೆ ನನ್ನ ಆದ್ಯತೆ ಆಗ್ತದೆ. ಸೊ ಅದರಿಂದ ಇವತ್ತೇನು ನೆನ್ನೆ ಫೋನ್ ಮಾಡಿ ಇವತ್ತು ಬರ್ಬೇಕು ಅಂತಂದ್ರು ಖಂಡಿತವಾಗ್ಲಿ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ಇದು ನನ್ನ ಮೇನ್ ಕರ್ತವ್ಯ ಆಗಿರ್ತದೆ. ಸೊ ಅದರಿಂದ ನಿಮ್ಮ ಮತ್ತು ನಮ್ಮ ಸುರಕ್ಷತೆ ಮತ್ತು ಪಬ್ಲಿಕ್ ಸುರಕ್ಷತೆ, ಪಬ್ಲಿಕ್ ಒಂದು ನಾನು ಒಂದು ಮನವಿ ಮಾಡ್ಕೊಂತೀನಿ, ಯಾವುದೇ ಲೈನ್ ಬಂದ್ ಬಂದಾಗ ಅವ್ರಿಗೆ ಸಹಕರಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಎಲ್ಲವನ್ನು ಸೇರಿದ್ರೆ ಮಾತ್ರ ನಾವ್ ಆಗುತ್ತೆ, ಇಲ್ಲ ಯಾಕಂದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ನಮ್ ಕೆಲಸ ನಾವ್ ಮಾಡ್ಕೊಂಡ್ರೆ ಅದು ಆಗೋದಿಲ್ಲ. ಸೊ ಅದರಿಂದ ಸೊ ಮೇನ್ ಇವತ್ತು ನಮ್ಮ MULBAGAL ತಾಲೂಕಲ್ಲಿ ಅಂತ ಯಾವ್ದು ನಮ್ಮ ಕರೆಂಟ್ ಇದರಿಂದ ಬೆಸ್ಕಾಂ ಇಂದ ನಮ್ಗೆ ದೂರುಗಳು ಅತಿ ಹೆಚ್ಚು ಬರ್ತಾ ಇಲ್ಲ. ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಸಾಲ್ವ್ ಆಗ್ತಾ ಇದಾವೆ. ಪಬ್ಲಿಕ್ ನಾನು ಹೋಗ್ತಿದ್ದೀನಲ್ಲ, ಸಾಲ್ವ್ ಆಗ್ತಿದಾವೆ. ಅದಕ್ಕೆ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ನಿಮ್ಮ ಆದ್ಯತೆ ನಮ್ಗೆ ಮುಖ್ಯ ಆಗ್ತದೆ, ನಿಮ್ಮ ಆದ್ಯತೆ ಮುಖ್ಯ ಆಗುತ್ತೆ. ದಯವಿಟ್ಟು ಇನ್ನು ಯಾವುದೇ ಕೆಲಸ ಮಾಡಕ್ಕಿಂತ ಮುಂಚೆ ದಯವಿಟ್ಟು ಒಮ್ಮೆ ಯೋಚನೆ ಮಾಡಿ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಮಳೆ ಬಂದಾಗ ಕಂಬ ಹತ್ತೋದು, ಹಸಿ ಮರ ಕತ್ತ ಕಂಬ ಹತ್ತೋದು, ಅದು ಗೊತ್ತಲ್ವಾ ಸರ್ ಏನಾಗುತ್ತೆ ಅಂತ. ಹಾಕಕ್ಕಿಂತ ಮುಂಚೆ, ಯಾಕಂದ್ರೆ ನೀವು ಚೆನ್ನಾಗಿದ್ರೆ ಮಾತ್ರ ನಿಮ್ ಕುಟುಂಬ ಚೆನ್ನಾಗಿರ್ತದೆ. ಒಂದು ವೇಳೆ ನಾವೇನಾದ್ರೂ ಆಗಬಾರ್ದ ಘಟನೆ ಸಿಕ್ಕಾಕೊಂಡ್ರೆ ನೀವ್ ಯೋಚನೆ ಮಾಡಿ ನಮ್ ಕುಟುಂಬ ಏನಾಗುತ್ತೆ ಅಂತ. ನಾವಿದ್ದಾಗ ಎಲ್ಲಾ ಬರ್ತಾರೆ, ಸಂಬಂಧಿಕರು ಎಲ್ಲ ಬರ್ತಾರೆ. ನಾವ್ ಹೋದಾಗ ಯಾರು ಬರ್ತಾರೆ? ಯಾರು ಬರೋದಿಲ್ಲ. ದಯವಿಟ್ಟು ಒಂದು ವಿನೂತನ ಕಾರ್ಯಕ್ರಮ, ಸ್ಪೆಷಲ್ ಕಾರ್ಯಕ್ರಮಕ್ಕೆ ನನ್ಗೆ ಆಹ್ವಾನ ಮಾಡಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಒಂದು ನಾನು ಮಾತು ಮುಗಿಸ್ತೇನೆ.